ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾಳೆ ಕರ್ನಾಟಕ ಬಂದಿದೆ, ಇದರಿಂದಾಗಿ ನಮ್ಮ ಯಶವಂತಪುರ ಮಾರ್ಕೆಟ್ಗೆ ಎಷ್ಟೆಲ್ಲ ಪ್ರಭಾವ ಬೀರತ್ತೆ ಅಂತ ಹೇಳಿ ನೋಡ್ತಾ ಹೋಗೋಣ. ಇದೇ ರೀತಿ ಎಲ್ಲ ಅಪ್ಡೇಟ್ಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಆದಷ್ಟು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ, ರೈತರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಾಳೆ ಯಶವಂತಪುರ ಮಾರ್ಕೆಟ್ ಬಂದ್ ಇದೆಯೋ ಇಲ್ವೋ, ಬೈ ಚಾನ್ಸ್ ಓಪನ್ ಇದ್ದರೆ ನೀವು ಯಾವ ಮಾರ್ಗಗಳಿಂದ ನಮ್ಮ ಯಶವಂತಪುರ ಮಾರ್ಕೆಟ್ಗೆ ನೀವು ಬರಬಹುದು ಅನ್ನೋದ್ರ ಬಗ್ಗೆ ಎಲ್ಲದ್ರ ಬಗ್ಗೆನೂ ಮಾಹಿತಿ ತಿಳಿತಾ ಹೋಗೋಣ. ನಾಳೆ ಕರ್ನಾಟಕ ಬಂದಿದೆ. ಕನ್ನಡ ಪರ ಸಂಘಗಳು ಕರೆ ನೀಡಿರುವ ಹಿನ್ನೆಲೆಯಲ್ಲಿ ಯಶವಂತಪುರ APMC ಮಾರುಕಟ್ಟೆಯ ಕಾರ್ಯಾಚರಣೆಯ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಜಾಸ್ತಿನೇ ಇದೆ ಅಂತಲೇ ಹೇಳ್ಬೋದು. ನಾಳೆ ಬೆಳಗ್ಗೆ 6 ಗಂಟೆಯಿಂದ ಸ್ಟಾರ್ಟ್ ಆಗ್ತಾ ಇದೆ ಬಂದ್. ನಾಳೆ ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆ ತನಕನೂ ಕ್ಲೋಸ್ ಇರುತ್ತೆ. ಇದರಿಂದಾಗಿ ಯಶವಂತಪುರ ಮಾರುಕಟ್ಟೆಯೂ ಸಹ ಕ್ಲೋಸ್ ಆಗುವಂತಹ ಸಾಧ್ಯತೆ ಜಾಸ್ತಿನೇ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ಅಂಗಡಿ ಮುಂಗಟ್ಟುಗಳು ಮತ್ತು ಸಾರ್ವಜನಿಕ ಸೇವೆಗಳನ್ನೇ ಅವರು ಮುಚ್ಚುವಂಥ ಸಾಧ್ಯತೆ ಜಾಸ್ತಿನೇ ಇದೆ ಅಂತಲೇ ಹೇಳ್ಬೋದು. ಹಾಗಾಗಿ ನಮ್ಮ ಯಶವಂತಪುರ ಮಾರ್ಕೆಟ್ ಸಹ ನಾಳೆ ಕ್ಲೋಸ್ ಇರಬಹುದು. ಬೈ ಚಾನ್ಸ್ ಓಪನ್ ಇದ್ದರೆ ನೀವು ಟ್ರೈನ್ ಸಹ ಓಪನ್ ಇರುತ್ತೆ, ಅಂದರೆ ಟ್ರೈನ್ ಸಹ ಓಡಾಡ್ತಾ ಇರ್ತವೆ ಮತ್ತು ಬಸ್ಸಿನ ವ್ಯವಸ್ಥೆಯೂ ಕೂಡ ಅಲ್ಲಲ್ಲಿ ನಡೀತಾನೆ ಇರುತ್ತೆ. ಸೊ ನೀವೇನಾದರೂ ಬರಲೇಬೇಕು, ನಾವು ಯಶವಂತಪುರ ಮಾರ್ಕೆಟ್ಗೆ ನಾಳೆ ಬರಲೇಬೇಕು ಅಂದರೆ ಸೊ ಇದು ಈ ಒಂದು ಮಾರ್ಗದಲ್ಲಿ ನೀವು ಬರಬಹುದು. ಸೊ ನೀವು ನಾಳೆ ಒಂದು ದಿನ ಬಿಟ್ಟು, ಅಂದರೆ ಶನಿವಾರ ಮತ್ತು ಭಾನುವಾರ 2 ದಿನ ಬಿಟ್ಟು ಸೋಮವಾರ ನೀವು ಮಾರ್ಕೆಟಿಗೆ ಬರೋದು ತುಂಬ ಒಳ್ಳೆಯದು. ಯಾಕಂದರೆ ಸುಮ್ಮನೆ ಬಂದು ನಿಮಗೆ ವೇಸ್ಟ್ ಆಗೋದು ಬೇಡ. ಯಾಕಂದರೆ ಕ್ಲೋಸ್ ಇದ್ದರೆ ಇದರಿಂದಾಗಿ ನಿಮಗೆ ಲಾಸ್ ಆಗುತ್ತೆ. ಸೊ ಹಾಗಾಗಿ ಒಂದು ದಿನ ನೋಡಿಕೊಂಡು, ಒಂದೆರಡು ದಿನ ನೋಡಿಕೊಂಡು ನೀವು ಬರೋದು ಬೆಟರ್ ಅನಿಸುತ್ತೆ. ಸೊ ಇದರಿಂದಾಗಿ ಅಮೌಂಟ್ ಸಹ ನಿಮಗೆ ಈ ರೇಟ್ ಸಹ ಜಾಸ್ತಿ ಕಡಿಮೆ ಆಗುವಂತಹ ಚಾನ್ಸಸ್ ಜಾಸ್ತಿನೇ ಇದೆ. ಯಾಕಂದರೆ 2 ದಿನ ಕಂಟಿನ್ಯೂ ರಜೆ ಇರೋದ್ರಿಂದ ಸೋಮವಾರ ಸೊ ನೋಡಬೇಕಾಗಿದೆ, ಸೋಮವಾರ ಎಲ್ಲರೂ ಕಾದು ನೋಡಬೇಕಾಗಿದೆ ಈರುಳ್ಳಿ ರೇಟು ಎಷ್ಟು ಜಾಸ್ತಿ ಆಗುತ್ತಾ ಅಥವಾ ಕಡಿಮೆ ಆಗುತ್ತಾ ಅನ್ನೋದನ್ನ ನಾವು ಕಾದು ನೋಡಬೇಕಾಗಿದೆ. ಸೊ ಇದು ಈ ವಿಡಿಯೋನ ಆದಷ್ಟು ಜನ ರೈತರಿಗೂ ಸಹ ಶೇರ್ ಮಾಡಿ, ಇದರಿಂದಾಗಿ ರೈತರು ಸಹ ಹೆಲ್ಪ್ ಆಗುತ್ತೆ. ಯಾಕಂದರೆ ಅವರು ಇವತ್ತು ಲೋಡ್ ಮಾಡಿ ನಾಳೆ ನಾವು ಮಾರ್ಕೆಟಿಗೆ ಬರಬೇಕು ಅನ್ನೋದಾದರೆ ಇಲ್ಲಿಗೆ ಬಂದಾದ್ರ ಮೇಲೆ ಮಾರ್ಕೆಟ್ ಕ್ಲೋಸ್ ಅಂತ ಗೊತ್ತಾದರೆ ಸೊ ಅವರಿಗೂ ತುಂಬ ಲಾಸ್ ಆಗತ್ತೆ. ಸೊ ಇದನ್ನು ಪ್ಲೀಸ್ ಆದಷ್ಟು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ, ರೈತರು ಸಹ ನೋಡೋಂಗೆ ಮಾಡಿ. ಯಾಕಂದರೆ ಇವತ್ತು ಹೊರಟ್ರೆ ನಾಳೆ ಬರಬಹುದು ಅನ್ನೋರು ಇವತ್ತು ಈ ವಿಡಿಯೋನ ನೋಡಿಕೊಂಡು ಅಟ್ಲೀಸ್ಟ್ ಅವರು ಸೋಮವಾರ ಅಥವಾ ಮಂಗಳವಾರ ಮಾರ್ಕೆಟ್ಗೆ ಬಂದರೆ ಸೊ ಅದರಿಂದ ಅವರಿಗೂ ಸಹ ಹೆಲ್ಪ್ ಆಗುತ್ತೆ. ಸೊ ನೆಕ್ಸ್ಟು ನೀವು ಯಾರಾದರೂ ಈರುಳ್ಳಿನ ಜಾಸ್ತಿ ಬೆಳೆದಿದ್ರೂ ಸಹ ನಾನೊಂದು ಸ್ಕ್ರೀನ್ ಮೇಲೆ ನಂಬರ್ ಹಾಕ್ತಾ ಇದ್ದೀನಿ, ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ, ಅವರು ಸಹ ನಿಮಗೆ ಒಂದು ಒಳ್ಳೆಯ ರೇಟ್ನ ನಿಮಗೆ ಮಾಡಿಕೊಡ್ತಾರೆ. ಇಲ್ಲ ಜಾಸ್ತಿ ಬೆಳೆದಿದ್ರೆ ನಿಮ್ಮ ಲೊಕೇಶನ್ ಅಂದರೆ ನಿಮ್ಮ ಸ್ಥಳಕ್ಕೆ ಬಂದು ಅವರು ಖರೀದಿ ಮಾಡುವಂತಹ ಜವಾಬ್ದಾರಿ ಅವ್ರದ್ದಾಗಿರುತ್ತೆ. ಸೊ ನಾಳೆ ಯಶವಂತಪುರ ಮಾರ್ಕೆಟು ಬಂದಿದೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಾಳೆ ಯಶವಂತಪುರ ಮಾರ್ಕೆಟು 90% ಬಂದಾಗುವಂತಹ ಚಾನ್ಸಸ್ ಜಾಸ್ತಿನೇ ಇದೆ. ಸುಮ್ಮನೆ ನೀವು ಯಶವಂತಪುರ ಮಾರ್ಕೆಟ್ಗೆ ಯಾರು ಬರಕ್ಕೆ ಹೋಗಬೇಡಿ ನಾಳೆ ಒಂದು ದಿನ. ನಾಳೆ ಮತ್ತು ನಾಡಿದ್ದು ಎಲ್ಲ ವಾರದ ಪ್ರಕಾರ ರಜೆ, ಅಂದರೆ ಭಾನುವಾರ ಎಲ್ಲ ಭಾನುವಾರನೂ ರಜೆ ಇರೋದ್ರಿಂದ ನಾಡಿದ್ದು ಸಹ ರಜೆ ಇದೆ. ಸೊ ನಾಳೆ ಕರ್ನಾಟಕ ಬಂದಿರೋದ್ರಿಂದ ನಾಳೆ ಒಂದು ದಿನ ರಜೆ ಇದೆ. ಸೋಮವಾರ ನೀವು ಯಶವಂತಪುರ ಮಾರ್ಕೆಟ್ಗೆ ಬರೋದು ತುಂಬ ಉತ್ತಮ. ನಾಳೆ ಸ್ಕೂಲು ಕಾಲೇಜು ಸಹ ಕ್ಲೋಸ್ ಇದೆ. ಬಸ್ಸಿನ ವ್ಯವಸ್ಥೆ ಇರುತ್ತೆ ಅಂತ ಹೇಳಿದ್ದಾರೆ, ಟ್ರೈನ್ ವ್ಯವಸ್ಥೆ ಇರುತ್ತೆ ಅಂತ ಹೇಳಿದ್ದಾರೆ, ಹಾಗೆ ಮೆಟ್ರೋ ಟ್ರೈನ್ ವ್ಯವಸ್ಥೆ ಕೂಡ ಇರುತ್ತೆ ಅಂತ ಹೇಳಿದ್ದಾರೆ. ಸೊ ಯಾವುದ್ರ ಬಗ್ಗೆನೂ ಕನ್ಫರ್ಮ್ ಆಗಿ ಮಾಹಿತಿ ಇನ್ನೂ ಸಿಕ್ಕಿಲ್ಲ. ಸೊ ಯಶವಂತಪುರ ಮಾರ್ಕೆಟು ಸಹ 90% ಕ್ಲೋಸ್ ಆಗುವಂತಹ ಸ್ಥಿತಿಲಿದೆ. ಸೊ ನೋಡೋಣ, ಅಲ್ಲಿವರೆಗೂ ಕಾದು ನೋಡೋಣ. ಹೆಚ್ಚಿನ ಮಾಹಿತಿಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಯಶವಂತಪುರ ಮಾರ್ಕೆಟ್ ಓಪನ್ ಇರುತ್ತೋ ಇಲ್ವೋ ಅನ್ನೋದನ್ನ ನಿಮಗೇನಾದರೂ ತಿಳ್ಕೊಬೇಕು ಅಂದರೆ ಕಮೆಂಟ್ ಮೂಲಕ ಕೇಳಿ, ಕ್ವಶನ್ ಮಾಡಿ. ನಾನು ಸಹ ಕನ್ಫರ್ಮ್ ಮಾಡಿಕೊಂಡು ನಾನು ಮತ್ತೆ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಓಪನ್ ಇರುತ್ತೋ ಇರಲ್ವೋ ಅನ್ನೋದು ಕನ್ಫರ್ಮ್ ವಿಡಿಯೋನ ನಾನು ಅಪ್ಲೋಡ್ ಮಾಡ್ತೀನಿ ಮತ್ತೆ. ಅದು ನಿಮಗೆ ಬೇಕು ಅಂದರೆ ಮಾತ್ರ, ನನ್ನ ವೀಕ್ಷಕರಿಗೆ ಬೇಕು ಅಂದರೆ ಮಾತ್ರ ನಾನು ಮತ್ತೆ ನಿಮಗೊಂದು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಸಂಜೆ 6 ಗಂಟೆ ಮೇಲೆ. ಯಾಕಂದರೆ ಸಂಜೆ 6 ಗಂಟೆಗೆ ಕನ್ಫರ್ಮ್ ಆಗಿ ಗೊತ್ತಾಗತ್ತೆ ಯಶವಂತಪುರ ಮಾರ್ಕೆಟು ಓಪನ್ ಇರುತ್ತೋ ಓಪನ್ ಇರಲ್ವೋ ನಾಳೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗತ್ತೆ. ಸೊ ಬೇಕು ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊತೀನಿ. ಸೊ ಈ ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you for watching.